ನಮಸ್ಕಾರ, welcome to my YouTube channel. ನಾನು ಮೋನಿಶಾ. ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ ಹಸಿ ತೊಗರಿಕಾಳು ಸಾಂಬಾರು ಹೇಗೆ ಮಾಡೋದು ಅಂತ ರೆಸಿಪಿ ನೋಡೋಣ. ಉಪ್ಪು ಹಾಕಿ 2ರಿಂದ 3 ವಿಜಿಲ್ ಕಾಳನ್ನ ಕೂಗ್ಸಿಟ್ಕೊಂಡಿದ್ದೀನಿ. ನಂತರ ಮಸಾಲೆಗೆ 7ರಿಂದ 8 ಬ್ಯಾಡಗಿ, ಒಣಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಟೊಮ್ಯಾಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು. ನೆಕ್ಸ್ಟ್ ಒಗ್ಗರಣೆಗೆ ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು. ಈಗ ಮಸಾಲ ರೆಡಿ ಮಾಡ್ಕೊಳ್ಳೋಣ. ಗುಂಟೂರು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಟೊಮ್ಯಾಟೊ ಹಣ್ಣು ಇವೆಲ್ಲನೂ ಮಿಕ್ಸಿಗೆ ಜಾರ್ಗೆ ಹಾಕ್ಕೊಳ್ಳೋಣ. ನಂತರ ಒಂದು ಹೋಳಷ್ಟು ತೆಂಗಿನಕಾಯಿ ಜೊತೆಗೆ 1 ಕಪ್ಪಷ್ಟು ಹುರ್ಗಡ್ಲೆ ಸೇರಿಸಿ ಸ್ವಲ್ಪ ನೀರು ಸೇರಿಸಿ ರುಬ್ಕೊಳ್ಳೋಣ. ಈ ಥರ ಮಸಾಲ ರುಬ್ಬಿದ ಕಾಳು ಸಾಂಬಾರೇ ಬೇರೆ ಥರ ಟೇಸ್ಟ್ ಕೊಡುತ್ತೆ, ಖಾರದ ಪುಡಿ ಹಾಕಿ ಮಾಡಿರೋ ಟೇಸ್ಟೇ ಬೇರೆ, ಸಾಂಬಾರೇ ಬೇರೆ ಟೇಸ್ಟ್ ಕೊಡುತ್ತೆ. ಈಗ ರುಬ್ಬಿಟ್ಕೊಂಡಿರೋ ಮಸಾಲನ ಬೇಯಿಸಿಟ್ಕೊಂಡಿರೋ ಕಾಳು ನೀರು ಜೊತೆ, ಕಟ್ಟು ಜೊತೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದು 5ರಿಂದ 10 ನಿಮಿಷದವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಈಗ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕಿ ಅದನ್ನು ಕೂಡ ಸೇರಿಸ್ಕೊಳ್ಳಿ. ನಂತರ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲಿಗೆ ಎಣ್ಣೆ, ಅದಕ್ಕಾದ ನಂತರ ಸಾಸಿವೆ, ಒಂದೇ ಒಂದು ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ನಂತರ ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಕರಿಬೇವು ಸೊಪ್ಪು ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಕುದೀತಾ ಇದ್ರೋ ಸಾಂಬಾರು ಒಳಗಡೆ ಒಗ್ಗರಣೆ ಹಾಕೋಣ. ನಿಮಗೆ ಬೇಕು ಅಂದರೆ ಒಂದು ಚೂರು ಬೆಲ್ಲ ಕೂಡ ಸೇರಿಸ್ಬೋದು. ಈಗ 2 ಕುದಿ ಬರೋವರೆಗೆ ಚೆನ್ನಾಗಿ ಕುದಿಸಿದ್ರೆ ಹಸಿ ತೊಗರಿಕಾಳು ಸಾಂಬಾರು ಸವಿಯಲು ಸಿದ್ಧ. ಜಾಸ್ತಿ ಮಸಾಲೆ ಇಷ್ಟಪಡದಿದ್ದವರು ಈ ಥರ ಸಿಂಪಲ್ಲಾಗಿ ಬೇಗ ಕೂಡ ಆಗುತ್ತೆ. ಈ ಥರ ರೆಸಿಪಿನ ಟ್ರೈ ಮಾಡಿ ನೋಡಿ. ಇದು ನಮ್ಮಮ್ಮ ಮಾಡೋ ಹಸಿ ತೊಗರಿಕಾಳು ಸಾಂಬಾರು ರೆಸಿಪಿ. ಈ ರೆಸಿಪಿನ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. Thank you.